ಹಲೋ ವೀಕ್ಷಕರೇ, JAKAR ACADEMYಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ವಾರ್ಷಿಕ ಪರೀಕ್ಷೆಯಲ್ಲಿ ಇಂತಹ 3 ಗಂಟೆಗಳ ಸಮಯವನ್ನು ತೃತೀಯ ಭಾಷೆ ಹಿಂದಿಗೆ ಯಾವ ತೆರನಾಗಿ ಬಳಸಿಕೊಳ್ಳಬೇಕು ಹಾಗೂ ಯಾವ ಪ್ರಶ್ನೆಗೆ ಎಷ್ಟು ಸಮಯವನ್ನು ಮೀಸಲಿಟ್ಟರೆ ನಾವು ಸಮಯವನ್ನು ಉಳಿತಾಯ ಮಾಡಬಹುದು ಹಾಗೂ ಟೈಮ್ ಯುಟಿಲೈಸನ್ನು ಮಾಡಿಕೊಳ್ಳಬಹುದು ಎನ್ನುವುದನ್ನು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. तो बच्चों, आज का हमारा वीडियो होगा वार्षिक परीक्षा के अंदर hindi विषय के लिए 3 घंटे का समय हमें किस प्रकार से उपयोग करना है और प्रत्येक प्रश्न के लिए हमें कितना समय देना है। तो चलिए आज के वीडियो के अंदर हम जानते हैं। ಮಕ್ಕಳೇ, ನಮಗೆಲ್ಲರಿಗೂ ಗೊತ್ತಿರುವಂತೆ ವಾರ್ಷಿಕ ಪರೀಕ್ಷೆ ತೃತೀಯ ಭಾಷೆ ಹಿಂದಿ ವಿಷಯಕ್ಕೆ ಸಂಬಂಧಿಸಿದಂತೆ ಒಟ್ಟು 3 ಗಂಟೆಗಳ ಸಮಯ ಅವಕಾಶವಿರುತ್ತದೆ. ಅಂದರೆ ಸರಿಸುಮಾರಾಗಿ 180 ನಿಮಿಷಗಳ ಸಮಯ ಅವಕಾಶ ನಮಗೆ ಇರುತ್ತದೆ ಹಾಗೂ ಒಟ್ಟು 80 ಅಂಕಗಳಿಗೆ ನಮ್ಮ ಹಿಂದಿ ವಿಷಯ ಇರುತ್ತದೆ. ಬನ್ನಿ, ಯಾವ ಪ್ರಶ್ನೆಗೆ ಎಷ್ಟು ನಿಮಿಷಗಳನ್ನು ಕೊಡಬೇಕು ಹಾಗೂ ನಮ್ಮ ಸಮಯವನ್ನು ಯಾವ ತೆರನಾಗಿ ಬಳಸಿಕೊಳ್ಳಬೇಕು ಹಾಗೂ ಒಂದು ಕೊಟ್ಟಿರುವಂಥ 3 ಗಂಟೆಗಳಲ್ಲಿ ಸಿಸ್ಟಮೆಟಿಕ್ ಆಗಿ ನಮ್ಮ ಸಮಯವನ್ನು ಬಳಸಿಕೊಂಡು ಹಿಂದಿ ವಿಷಯಕ್ಕೆ 80ಕ್ಕೆ 80 ಅಂಕಗಳನ್ನು ಯಾವ ತೆರನಾಗಿ ಬಳಸಿಕೊಳ್ಳಬೇಕು ಅನ್ನೋದನ್ನು ನೋಡೋಣ. ಪ್ರಶ್ನೆ के लिए ಸಂಭವನೀಯ ನಿರ್ಧಾರಿತ ಸಮಯ, ಯಾವ ಪ್ರಶ್ನೆಗಳಿಗೆ ಯಾವ ಒಂದು ನಿರ್ಧಾರಿತ ಎಷ್ಟು ಸಮಯವನ್ನು ನಿರ್ಧಾರಣ ಮಾಡಿಕೊಳ್ಳಬೇಕು ಎನ್ನುವಂಥದ್ದು. तो सबसे पहले आते हैं हम ಪ್ರಶ್ನೆ के ಪ್ರಕಾರ के लिए, ಯಾವ ಪ್ರಶ್ನೆ ಪ್ರಕಾರಕ್ಕೆ ಎಷ್ಟು ಅಂಕಗಳನ್ನು ಕೊಡಬೇಕು ಎನ್ನುವಂಥದ್ದು. ಪ್ರಶ್ನೆ ಪತ್ರ ಪಡ್ನೆ के लिए. ಮಕ್ಕಳೇ, ಮೊಟ್ಟ ಮೊದಲನೇದಾಗಿ ನಮಗೆ 15 ನಿಮಿಷಗಳ ಸಮಯಾವಕಾಶ ಪ್ರಶ್ನೆ ಪತ್ರಿಕೆಯನ್ನು ಓದಲಿಕ್ಕೆ. ಯಾವ ಪೂರ್ಣವಾಗಿ ಒಂದು ಸಲ ಪ್ರಶ್ನೆ ಪತ್ರಿಕೆಯನ್ನು ಓದಿಕೊಳ್ಳಿ, ಅದಕ್ಕೆ ಸಮಯವನ್ನು ಮೀಸಲಿಡಿ 15 ನಿಮಿಷ. ಎರಡನೇದಾಗಿ ಬಹುವಿಕಲ್ಪೀಯ ಪ್ರಶ್ನೆ MCQ ಕ್ವಶನ್ಗಳಿರ್ತವೆ. ವ್ಯಾಕರಣಕ್ಕೆ ಸಂಬಂಧಿಸಿದ 8 ಪ್ರಶ್ನೆಗಳು ನಮ್ಮ ಮುಖ್ಯ ಪ್ರಶ್ನೆ ಒಂದರಲ್ಲಿ ಇರ್ತವೆ. ಅದಕ್ಕೆ ಎಷ್ಟು ಪ್ರಶ್ನೆಗಳಿರ್ತವೆ? ಒಟ್ಟಾಗಿ MCQ ಕ್ವಶನ್ಗಳು 8 ಪ್ರಶ್ನೆಗಳು ಇರ್ತವೆ. ಆ ಎಲ್ಲ 8 ಪ್ರಶ್ನೆಗಳಿಗೆ ನಮಗೆ ಸಮಯವನ್ನು ಎಷ್ಟು ಕೊಡಬೇಕು ಅಂದರೆ ಪ್ರತಿಯೊಂದಕ್ಕೆ 1 ನಿಮಿಷ ಕೊಟ್ಟರೆ ಒಟ್ಟಾಗಿ 8 ನಿಮಿಷಗಳ ಸಮಯ ಅವಕಾಶ ನಮಗೆ MCQ ಕ್ವಶನ್ಗಳಿಗೆ ನಾವಿಲ್ಲಿ ಕೊಡಬಹುದು. ಮುಂದೆ ಬರೆದು ಅನುರೂಪತಾ ಪ್ರಶ್ನೆಗಳ ಸಂಖ್ಯೆ ಎಷ್ಟಿರ್ತದೆ ಅಂದರೆ 4 ಅನುರೂಪತೆಗಳ ಪ್ರಶ್ನೆಗಳ ಸಂಖ್ಯೆ ಇರ್ತದೆ. ಅದಕ್ಕೆ ಅಲ್ಲಿ ಒಂದು ಸ್ವಲ್ಪ ವಿಚಾರ ಮಾಡೋದು ಇರ್ತದೆ. ಅದಕ್ಕಾಗಿ ಏನು ಮಾಡಬೇಕು, ನಾವು 4 ಪ್ರಶ್ನೆಗಳಿಗೆ 2 ನಿಮಿಷಗಳ ಸಮಯಾವಕಾಶವನ್ನು ಕೊಟ್ಟರೆ ಅಂದರೆ ಒಟ್ಟಾಗಿ 8 ನಿಮಿಷಗಳ ಸಮಯ ಅವಕಾಶವನ್ನು ಕೊಡಬೇಕಾಗತ್ತೆ. ಇಸಿ ಪ್ರಕಾರ ಸೆ ಏಕ ವಾಕ್ಯ ಕಾ ಪ್ರಶ್ನೆ ಜೋ ಹೋತಾ ಹೈ, ಒಂದು ವಾಕ್ಯದಲ್ಲಿ ಉತ್ತರಿಸಿ ಪ್ರಶ್ನೆಗಳು ಎಷ್ಟಿರ್ತವೆ? ಪ್ರಶ್ನೆಗಳ ಸಂಖ್ಯೆ ಇರ್ತದೆ 4. ಅದೇ ಥರ ಪ್ರತಿಯೊಂದು ಪ್ರಶ್ನೆಗೆ ನಾವು ಪ್ರಶ್ನೆಯನ್ನು ಓದಿಕೊಂಡು ಉತ್ತರವನ್ನು ಗೆಸ್ ಮಾಡಿ ಬರಿಬೇಕಂದ್ರೆ ಪ್ರತಿಯೊಂದು ಪ್ರಶ್ನೆಗೆ ಸರಿಸುಮಾರಾಗಿ 2 ನಿಮಿಷಗಳ ಸಮಯ ಅವಕಾಶವನ್ನು ಕೊಟ್ಟರೆ 8 ನಿಮಿಷಗಳು ನಮಗೆ ಒಂದು ವಾಕ್ಯ ಪ್ರಶ್ನೆಗಳಿಗೆ ಬೇಕಾಗ್ತವೆ.
ಮುಂದುವರೆದು 2-3 ವಾಕ್ಯೋಂ ಕಾ ಪ್ರಶ್ನೆ, 2-3 ವಾಕ್ಯದಲ್ಲಿ ಪ್ರಶ್ನೆಗಳಿಗೆ ಉತ್ತರವನ್ನು ಬರೆಯೋದಿರ್ತದಲ್ಲ, ಆ ಪ್ರಶ್ನೆಗಳ ಸಂಖ್ಯೆ ಎಷ್ಟಿರ್ತದೆ? 8 ಎಸೆ ಪ್ರಶ್ನೆ ಹೋತೆ, 8 ಪ್ರಶ್ನೆಗಳಿರ್ತವೆ. ಒಂದಕ್ಕೆ ಮಕ್ಕಳೇ ನೀವು ಆರಾಮಾಗಿ 4 ನಿಮಿಷಗಳ ಸಮಯಾವಕಾಶವನ್ನು ತೆಗೆದುಕೊಳ್ಳಿ. ಆರಾಮಾಗಿ ನೀಟಾಗಿ ಅದನ್ನು ಬರೆದರೆ ಒಂದು ಪ್ರಶ್ನೆಗೆ 4 ನಿಮಿಷಗಳ ಸಮಯ ನಮಗೆ ಸಾಕಾಗತ್ತೆ. ಸೊ ಸರಿಸುಮಾರಾಗಿ 32 ನಿಮಿಷಗಳು ನಾವು ಇಲ್ಲಿ ತೆಗೆದುಕೊಳ್ಳಬಹುದು. 32 ಮಿನಿಟ್ ಹಮ್ ಯಹಾಂ ಪರ್ ಲೇ ಸಕ್ತೆ ಹೈ. और इसी प्रकार से 3-4 ವಾಕ್ಯೋं में ಪ್ರಶ್ನೆ ಲಿಖಿಯೇ. ಸರಿಸುಮಾರಾಗಿ ಅನುವಾದವನ್ನು ಬಿಟ್ಟು 8 ಪ್ರಶ್ನೆಗಳು ನಮಗೆ 3-4 ವಾಕ್ಯದಲ್ಲಿ ಉತ್ತರಿಸಿ ಪ್ರಶ್ನೆಗಳಿರ್ತವೆ. ಸೊ ಇಲ್ಲಿ ಬಹಳಷ್ಟು ಇಂಪಾರ್ಟೆಂಟ್ ಆಗಿರುವಂಥದ್ದು, ಯಾಕಂದರೆ 8 ಪ್ರಶ್ನೆಗಳನ್ನು ಕೇಳಿರ್ತಾರೆ, 8 ಪ್ರಶ್ನೆಗಳಿರ್ತವೆ. ಇಲ್ಲಿ ನಾವು ಏನು ಮಾಡಬೇಕು ಅಂದರೆ ಪ್ರತಿಯೊಂದಕ್ಕೆ 7 ನಿಮಿಷಗಳ ಸಮಯಾವಕಾಶವನ್ನು ಮೀಸಲಿಡಬೇಕು. 7 ನಿಮಿಷದಲ್ಲಿ ನೀಟಾಗಿ ಅಕ್ಷರ ದುಂಡಾಗಿ ಬರೆದು ಸರಿಸುಮಾರಾಗಿ ಎಲ್ಲ ಪಾಯಿಂಟ್ಸ್ಗಳನ್ನು ಕವರ್ ಮಾಡಬೇಕು. ಸೊ ಇಲ್ಲಿ ನಮಗೆ 56 ನಿಮಿಷಗಳ ಸಮಯಾವಕಾಶವಿರುತ್ತದೆ. ಅದನ್ನು ನಾವು 56 ನಿಮಿಷ ಇಲ್ಲಿ ಕೊಡಬಹುದು. 56 ಮಿನಿಟ್ ಹಮ್ ಯಹಾಂ ಪರ್ ದೇಖ್ ಸಕ್ತೆ ಹೈ. ಇಸಿ ಪ್ರಕಾರ ಸೆ 3-4 ವಾಕ್ಯೋं का हमारा और एक ಪ್ರಶ್ನೆ ಹೋತಾ ಹೈ ಅನುವಾದ. ಮಾತೃಭಾಷೆಯಲ್ಲಿ ಅನುವಾದ ಮಾಡಿ ಒಂದು ಪ್ರಶ್ನೆ ಇರ್ತದೆ, ಪ್ರಶ್ನೆ ಸಂಖ್ಯೆ 33. ಸೊ ಆ ಒಂದು ಪ್ರಶ್ನೆಗೂ ಕೂಡ ಅನುವಾದಕ್ಕೆ ನಾವು ಸಂಪೂರ್ಣವಾಗಿ ವಿಚಾರ ಮಾಡಿ ಕರೆಕ್ಟ್ ಆಗಿರುವಂಥ ಕನ್ನಡ ಹಾಗೂ ಇಂಗ್ಲೀಷ್ ಶಬ್ದಗಳನ್ನು ಸರಿಸುಮಾರಾಗಿ ಅನುವಾದ ಮಾಡಿ ಒಂದು ಪ್ರಶ್ನೆಗೆ 7 ನಿಮಿಷ ತೆಗೆದುಕೊಂಡ್ರೆ ಇಲ್ಲಿ ಎಷ್ಟಾಗತ್ತೆ? 7 ನಿಮಿಷಗಳನ್ನು ನಾವು ಅನುವಾದಕ್ಕೂ ಕೂಡ ಕೊಡಬಹುದು. ಅಬ್ ಹಮ್ ಆತೆ ಹೈ 4-5 ವಾಕ್ಯೋಂ ಕೆ ಪ್ರಶ್ನೆ. ಅಂತ ಪ್ರಶ್ನೆಗಳು ಎಷ್ಟಿರ್ತವೆ? 2 ಪ್ರಶ್ನೆಗಳು ಇರ್ತವೆ. ಒಂದು ಪ್ರಶ್ನೆ ಇರ್ತದೆ, ಒಂದು ಪದ್ಯ ಭಾಗವನ್ನು ಪೂರ್ಣ ಮಾಡೋದಿರ್ತದೆ. ಸೊ ಅಂತ 2 ಪ್ರಶ್ನೆಗಳಿಗೆ ಪ್ರತಿಯೊಂದು ಪ್ರಶ್ನೆಗೆ ನಾವು ಎಷ್ಟು ಕೊಡ್ಬೋದು? 7 ನಿಮಿಷಗಳ ಸಮಯಾವಕಾಶವನ್ನು ಮಕ್ಕಳೇ ಕೊಡಬಹುದು. ಒಟ್ಟಾಗಿ 14 ನಿಮಿಷಗಳ ಸಮಯಾವಕಾಶವನ್ನು ನಾವು 4 ಅಥವಾ 5 ಅಂಕಗಳಿಗೆ ಕೊಡಬಹುದು. ಇಲ್ಲಿ ಸಂಪೂರ್ಣವಾಗಿ ನೀಟಾಗಿ ಶುದ್ಧ ಬರಹದೊಂದಿಗೆ ಇಂಪಾರ್ಟೆಂಟ್ಸ್ ಪಾಯಿಂಟ್ಸ್ಗಳೊಂದಿಗೆ ನಾವಿಲ್ಲಿ ಇದನ್ನು ಬರಿಬಹುದು. ಅಬ್ ಹಮ್ ಆತೆ ಹೈ ಹಮಾರಾ ಅಗಲಾ ಪ್ರಶ್ನೆ ಹೈ ಅಪಠಿತ ಗದ್ಯಾಂಶ. ಪಠಿತ ಗದ್ಯಾಂಶ ಎಷ್ಟಿರ್ತದೆ ಅಂದರೆ ಒಂದು ಪ್ರಶ್ನೆ ಇರ್ತದೆ. ಸೊ ಆ ಒಂದು ಪ್ರಶ್ನೆಯನ್ನ 4 ಸಬ್ ಕ್ವಶನ್ಗಳಾಗಿ ಕೇಳಿರ್ತಾರೆ. ಒಂದು ಪ್ಯಾಸೇಜನ್ನು ಓದ್ಕೊಳ್ಬೇಕು, ತದನಂತರ ಅದಕ್ಕೆ ಉತ್ತರವನ್ನು ಬರಬೇಕು. ಸೊ ಆ ಒಂದು ಪ್ರಶ್ನೆಗೆ ನಾವು ಸರಿಸುಮಾರಾಗಿ 6 ನಿಮಿಷಗಳ ಸಮಯಾವಕಾಶವನ್ನು ತೆಗೆದುಕೊಳ್ಳಬಹುದು. ಒಂದು 2-3 ನಿಮಿಷದಲ್ಲಿ ಅದನ್ನು ಓದಿಕೊಂಡು ಉಳಿದ 3 ನಿಮಿಷದಲ್ಲಿ ನಾವು ಏನು ಮಾಡಬಹುದು ಅಂದರೆ ಉತ್ತರ ಅಲ್ಲೇ ಇರ್ತದೆ, ಅದಕ್ಕೆ 6 ನಿಮಿಷಗಳ ಸಮಯವನ್ನು ವ್ಯಯಿಸಬಹುದು. ಸೊ ಕುಲ್ ಮಿಲಾಕರ್ 6 ಮಿನಿಟ್ ಕಾ ಉಪಯೋಗ ಹಮ್ ಯಹಾಂ ಪರ್ ಕರ್ ಸಕ್ತೆ ಹೈ. 6 ನಿಮಿಷಗಳ ಸಮಯಾವಕಾಶವನ್ನು ನಾವಿಲ್ಲಿ ಮಕ್ಕಳೇ ತೆಗೆದುಕೊಳ್ಳಬಹುದು. ಅದೇ ತೆರನಾಗಿ ನಿಬಂಧ ರಚನಾ ಒಂದು ಪ್ರಶ್ನೆ ಇರ್ತದೆ. ನಿಬಂಧ ರಚನಾಕ್ಕೆ ಸಂಬಂಧಿಸಿದಂತೆ ನಿಬಂಧವನ್ನು ಬರಲಿಕ್ಕೆ ಒಂದು ಪ್ರಶ್ನೆಯನ್ನು ಕೇಳಿರ್ತಾರೆ. ಅದಕ್ಕೆ 12ರಿಂದ 15 ವಾಕ್ಯದಲ್ಲಿ ಬರಿಬೇಕಾಗಿರೋದಕ್ಕೆ ಒಟ್ಟಾಗಿ ನಮಗೆ ಎಷ್ಟು ಬೇಕು? ಆ ಒಂದು ನಿಬಂಧ ಬರೀಲಿಕ್ಕೆ 10 ನಿಮಿಷಗಳ ಸಮಯಾವಕಾಶವನ್ನು ನಾವಿಲ್ಲಿ ಮೀಸಲಿಟ್ಟಿದ್ದೀನಿ. ಸರಿಸುಮಾರಾಗಿ 10 ನಿಮಿಷಗಳು ನಮಗೆ ಬರೀಲಿಕ್ಕೆ ಬೇಕು. ಇಸಿ ಪ್ರಕಾರ ಓಕೆನಾ, ಹಮ್ ಪತ್ರ ಲೇಖನಕ್ಕೆ ನಾವು ಒಂದು ಪ್ರಶ್ನೆಯನ್ನು ಕೊಟ್ಟಿರ್ತಾರೆ. ಆ ಒಂದು ಪ್ರಶ್ನೆಯನ್ನು ಸಂಪೂರ್ಣವಾಗಿ ಪ್ರೇಷಕ್, ಸೇವಾ ಮೇ, ಅಭಿವಾದನ, ಸಂಬೋಧನೆ ಇವೆಲ್ಲವನ್ನು ಬರೀಲಿಕ್ಕೆ 10 ನಿಮಿಷಗಳ ಸಮಯವನ್ನು ಇಲ್ಲಿ ತೆಗೆದುಕೊಳ್ಳಬಹುದು. ಒಟ್ಟಾಗಿ 10 ನಿಮಿಷಗಳು ನಮಗೆ ಪತ್ರ ಬರೀಲಿಕ್ಕೆ ಬೇಕು.
अंत में आता है उत्तर पत्रिका ಪುನರಾವರ್ತನೆ के लिए. ನಮ್ಮ ಆನ್ಸರ್ ಶೀಟನ್ನು ಮತ್ತೆ ಒಂದ್ಸಲ ನೋಡಿಕೊಳ್ಳಿಕ್ಕೆ, ಕ್ವಶನ್ ನಂಬರ್ಸ್ಗಳನ್ನು ಸರಿಯಾಗಿ ಚೆಕ್ ಮಾಡ್ಕೊಳ್ಳಿಕ್ಕೆ, ತದನಂತರ ಇಂಪಾರ್ಟೆನ್ಸ್ ಪಾಯಿಂಟ್ಸ್ಗಳ ಕೆಳಗಡೆ ಪೆನ್ಸಿಲಿಂದ ಅಂಡರ್ಲೈನ್ ಮಾಡಲಿಕ್ಕೆ 6 ನಿಮಿಷಗಳ ಸಮಯವನ್ನು ನಾವು ಇಲ್ಲಿ ವಹಿಸಬಹುದು. ಕುಲ್ ಮಿಲಾಕರ್ ಒಟ್ಟಾಗಿ ನಮ್ಮ 38 ಪ್ರಶ್ನೆಗಳನ್ನು ನಾವು ಸರಿಸುಮಾರಾಗಿ 180 ನಿಮಿಷಗಳಲ್ಲಿ, ಅಂದರೆ 3 ಗಂಟೆಗಳಲ್ಲಿ ಇದನ್ನು ಅತೀ ಉತ್ತಮವಾಗಿ ನಾವು ಏನು ಮಾಡ್ಬೋದು ಮಕ್ಕಳೇ, ಅದನ್ನು ಟೈಮ್ ಮ್ಯಾನೇಜನ್ನು ಮಾಡ್ಬೋದು. ಬೇಕಿದ್ದರೆ ನಿಮಗೆ ನೀವು ಒಂದು ಇದರ ಸ್ಕ್ರೀನ್ಶಾಟನ್ನು ಕೂಡ ತೆಗೆದುಕೊಳ್ಳಬಹುದು. ಸೊ ಇದು ನನ್ನ ಪ್ರಯತ್ನವಾಗಿತ್ತು. ನೀವು ಕೂಡ ನಿಮ್ಮ ನಿಮ್ಮ ಒಂದಿಷ್ಟು ಪ್ರಶ್ನೆಗಳನ್ನು ಹಿಂದೆ ಮುಂದೆ ಮಾಡಿಕೊಂಡು ನೀವು ಕೂಡ ನಿಮ್ಮ ಸಮಯವನ್ನು ಸಂಪೂರ್ಣವಾಗಿ ಮಾಡಿಕೊಳ್ಳಬಹುದು ಅಥವಾ ಇದನ್ನು ಕೂಡ ಫಾಲೋ ಮಾಡಿಕೊಳ್ಳಬಹುದು. ಈ ವಿಡಿಯೋ ನಿಮಗೆ ಇಷ್ಟವೆನಿಸಿದ್ದರೆ JAKAR ACADEMYಯನ್ನು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ವಿದ್ಯಾರ್ಥಿಗಳೊಂದಿಗೆ ಹಾಗೂ ನಿಮ್ಮ ಗೆಳೆಯರೊಂದಿಗೆ ಇದನ್ನು ಹಂಚಿಕೊಳ್ಳಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್.